ಸರ್, AI ಬಗ್ಗೆ ನಾವು ಬಹಳಷ್ಟು ವಿಷಯಗಳನ್ನು ಇತ್ತೀಚಿನ ದಿನದಲ್ಲಿ ತಿಳ್ಕೊಳ್ತಾ ಇದ್ದೀವಿ. ಆದರೆ ಅದರ ಆಳ ಅಗಲ ಏನು ಅನ್ನೋದ್ರ ಬಗ್ಗೆ ಬಹಳಷ್ಟು ಕನ್ಫ್ಯೂಷನ್ಸ್ ಇವೆ. ಅದರ ಇಂಪ್ಯಾಕ್ಟ್ ಏನು ನಮ್ಮ ಜೀವನಗಳ ಮೇಲೆ ಅನ್ನೋದ್ರ ಬಗ್ಗೆನೂ ಬಹಳಷ್ಟು ಕ್ವೆಶನ್ಸ್ ಇವೆ. ಈಗ ಸುಮ್ಮನೆ ಎಕ್ಸಾಂಪಲ್ಸ್ ತಗೊಳ್ಳೋದಾದರೆ, ಕಳೆದ ಕಂಪ್ಯೂಟರ್ ಪ್ರತಿಯೊಬ್ಬರ ಜೀವನದಲ್ಲಿ ಬರಬೇಕು, ಅದರ ಪರಿಚಯ ಆಗಬೇಕು ಅಂದರೆ ಒಂದು 30 ವರ್ಷ ತೆಗೆದುಕೊಳ್ತು. ರೇಡಿಯೋ ಒಂದು ಅರ್ಧ ಜನರ ಜೀವನದಲ್ಲಿ ಬರಬೇಕು, ಅವ್ರ ಮನೆ ತಲುಪಬೇಕು ಅಂದರೆ ಒಂದು 30 ವರ್ಷ ತೆಗೆದುಕೊಳ್ತು. ಟೆಲಿವಿಷನ್ ಒಂದು 12 ವರ್ಷ, TV ಒಂದು 12 ವರ್ಷ ತೆಗೆದುಕೊಳ್ತು. ಸ್ಮಾರ್ಟ್ಫೋನ್ ಸ್ವಲ್ಪ ಬೇಗ ಒಂದು 7, 7.5 ವರ್ಷ ತೆಗೆದುಕೊಳ್ತು. ಆದರೆ AI ಒಂದು 2, 2.5 ವರ್ಷದಲ್ಲೇ ಎಲ್ಲರೂ ಬಳಸೋ ಹಾಗೆ ಆಗ್ತಾ ಇದೆ. ಇವಾಗ ಏನಾದರೂ ಕ್ವೆಶನ್ಸ್ ಬಂತು ಅಂದರೆ ಮೊಬೈಲ್ ತೆಗಿ, ಅದರಲ್ಲಿ ಕೇಳು, ಅದರ ಕಂಪ್ಲೀಟ್ ನಾಲೆಡ್ಜನ್ನು ಪಡ್ಕೊಂಬಿಡು. ವಾಟ್ಸಾಪಲ್ಲಿ AI ಇದೆ, ಗೂಗಲಲ್ಲಿ AI ಇದೆ, ಎಲ್ಲ ನಾವು AIಯಿಂದ ಸುತ್ತುವರ್ಕೊಂಡ್ಬಿಟ್ಟಿದ್ದೀವಿ ಅಂತ ಅನ್ಸುತ್ತೆ.
ಕರೆಕ್ಟ್.
ಆದರೆ ಬೇಸಿಕಲಿ AI ಅಂದರೆ ಏನು?
ಓಕೆ, AI ಅಂದರೆ ಅದಕ್ಕೆ ಕ್ಲಿಯರ್ ಡೆಫಿನೇಷನ್ ಅಂತ ಇಲ್ಲ. ಯಾಕಂದರೆ ಅದರಲ್ಲಿ ಮಷಿನ್ ಲರ್ನಿಂಗ್ ಇರ್ಬೋದು, ಡೇಟಾ ಸೈನ್ಸ್ ಇರ್ಬೋದು.
ಹ್ಞೂ
ಇವಾಗ AI ಅಂದರೆ ಆಲ್ಮೋಸ್ಟ್ ChatGPT ಥರ ಏನೋ something called large language models ಅಂತ.
ಹ್ಞೂ ಹ್ಞೂ ಹ್ಞೂ
ಓಕೆ, ಅದು ಮೋಸ್ಟ್ ರೀಸೆಂಟ್ ಅಡ್ವಾನ್ಸ್ಮೆಂಟ್.
ಹ್ಞೂ ಹ್ಞೂ ಹ್ಞೂ
ಬಟ್ ಇದಕ್ಕೆಲ್ಲ ರೀಸೆಂಟ್ ಅಡ್ವಾನ್ಸ್ಮೆಂಟಿಗೆ ಏನೇನು ಬೇಕು ಟೆಕ್ನಾಲಜೀಸ್, ಅದೆಲ್ಲ ಆಲ್ಮೋಸ್ಟ್ 70s 80ಸಿಂದ ನಡೀತಾ ಬರ್ತಾಯಿದೆ.
ಅಂದರೆ 1970, 80ರಲ್ಲಿ.
19 ಅಲ್ಲಿಂದ ಆಲ್ಮೋಸ್ಟ್ ಈಗ ನ್ಯೂರಲ್ ನೆಟ್ವರ್ಕ್ ಅಂತ ಏನು ಆರ್ಕಿಟೆಕ್ಚರ್ ಇದೆ, ಅದ್ರದ್ದು ಟ್ರೈನಿಂಗ್ ಅಲ್ಗೋರಿದಮ್ಸ್, ಅದು ಈಗ ಕಂಪ್ಯೂಟ್ರು ಯಾವ ಥರ ಡೇಟಾ ಯೂಸ್ ಮಾಡಿಕೊಂಡು ಈಗ current level of AI achieve ಮಾಡಿದೆಯಲ್ಲ, ಅವೆಲ್ಲ ಆಲ್ಮೋಸ್ಟ್ 80ಸಲ್ಲಿ ಮಾಡಿರೋವಂಥ ಅಲ್ಗೋರಿದಮ್ಗಳು.
ಹ್ಞೂ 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 ಹ್ಞೂ
ಓಕೆ, ಇವಾಗ ಏನಾಗಿದೆ ಅಂದರೆ ಟೆಕ್ನಾಲಜಿ, ಕಂಪ್ಯೂಟೇಷನ್ ಟೆಕ್ನಾಲಜಿ ಇಂಪ್ರೂವ್ ಆಯಿತು, GPUs ಬಂತು.
ಹ್ಞೂ ಹ್ಞೂ
ಅದರಿಂದ ನಾವು ಆವಾಗ ಚಿಕ್ಕ ಚಿಕ್ಕ ನ್ಯೂರಲ್ ನೆಟ್ವರ್ಕ್ಗಳು ಮಾಡಿ ಥೌಸಂಡ್ಸ್ ಆಫ್ ಎಕ್ಸಾಂಪಲ್ಸ್ ಇಟ್ಕೊಂಡು ಟ್ರೈನಿಂಗ್ ಮಾಡ್ತಾಯಿದ್ದಿದ್ದು. ಇವಾಗ ಆಲ್ಮೋಸ್ಟ್ ಇಂಟರ್ನೆಟ್ ಸ್ಕೇಲ್ ಡೇಟಾ ಇಟ್ಕೊಂಡು, ಓಕೆ, ಸೊ ಅದು ದೊಡ್ಡ ದೊಡ್ಡ ಮಾಡೆಲ್ಗಳು ಅಂದರೆ like will be some billions and billions of mathematical computations ನಡೆಯುತ್ತದು.
ಹ್ಞೂ ಹ್ಞೂ ಹ್ಞೂ
ಜಸ್ಟ್ ಒಂದು ವರ್ಡನ್ನು ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡಬೇಕಂತ ಒಂದು ವರ್ಡನ್ನು ಪ್ರಿಡಿಕ್ಟ್ ಮಾಡಬೇಕು ಅಂದರೆ ಬಿಲಿಯನ್ಸ್ ಆಫ್ ಕ್ಯಾಲ್ಕುಲೇಷನ್ಸ್ ನಡೆಯುತ್ತೆ ಒಂದೊಂದು ವರ್ಡಿಗೂ.
ಹ್ಞೂ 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 ಒಂದೊಂದು ವರ್ಡಿಗೂ.
ಒಂದೊಂದು ವರ್ಡ್ ಕ್ರಿಯೇಟ್ ಆಗೋದಕ್ಕೂ ಕೂಡ ಬಿಲಿಯನ್ಸ್ ಬಿಲಿಯನ್ಸ್ ಆಫ್ ಕ್ಯಾಲ್ಕುಲೇಷನ್ಸ್.
ಅಂದರೆ ಸಾಮಾನ್ಯ ಭಾಷೆಯಲ್ಲಿ ಅರ್ಥ ಮಾಡ್ಕೋಬೇಕು ಅಂದರೆ, ಈಗ ಕಂಪ್ಯೂಟರ್ ಅಥವಾ ಸಾಫ್ಟ್ವೇರ್ ತನ್ನ ಹತ್ತಿರ ಹತ್ತಿರ ಇರೋ ಎಲ್ಲ ಇನ್ಫಾರ್ಮೇಷನ್ಗಳನ್ನು ಆ ಕ್ಷಣಕ್ಕೆ ಅನಲೈಸ್ ಮಾಡಿ ನಮ್ಮ ಪ್ರಶ್ನೆಗೆ ಉತ್ತರ ಕೊಡುತ್ತೆ.
ಹಾಂ, ಇನ್ಫಾರ್ಮೇಷನ್ ಅದು ಬೇರೆ ಥರದಲ್ಲಿ ಸೇವ್ ಆಗಿರುತ್ತೆ, ಡೇಟಾ ಥರ ಇರಲ್ಲ.
ಹ್ಞೂ
ಬಟ್ ಎಸ್, ಅದರಿಂದ ಡೈಜೆಸ್ಟ್ ಮಾಡ್ಕೊಂಡಿರೋವಂಥ ಇನ್ಫಾರ್ಮೇಷನ್ನ ನೀವು ಏನು ಪ್ರಶ್ನೆ ಕೇಳಿದ್ರೇನೋ ಅದಕ್ಕೆ ನೆಕ್ಸ್ಟ್ ವರ್ಡ್ ಏನೇನು ಬರಬೇಕು ಒಂದೊಂದೇ ವರ್ಡ್ ಕನ್ಸ್ಟ್ರಕ್ಟ್ ಮಾಡುತ್ತೆ.
ಹ್ಞೂ ಓ.
ಓಕೆ, ಆ ಪ್ರತಿ ವರ್ಡ್ ಜನ್ರೇಟ್ ಮಾಡಲಿಕ್ಕೂ ಕೂಡ ಅಷ್ಟು ಲೆವೆಲ್ ಆಫ್ ಕ್ಯಾಲ್ಕುಲೇಷನ್ ನಡಿಬೇಕು.
Okay, it's very hungry for power, ಇದು ಎಲೆಕ್ಟ್ರಿಸಿಟಿ ಇದು ಕನ್ಸಂಪ್ಷನಿಗೆ. ಪ್ಲಸ್ ಆ ಮಷಿನ್ ಅದನ್ನು ಟ್ರೈನ್ ಮಾಡಬೇಕು ಅಂದರೆ ಆಲ್ಮೋಸ್ಟ್ ಲೈಕ್ ಒಂದು ನಂಬರ್ ಪ್ರಕಾರ ChatGPT train ಮಾಡಲಿಕ್ಕೆ ಇನಿಷಿಯಲ್ ಮಾಡಿದಾಗ $billion was spent to train.
Billion dollars.
ಒಂದು ಸಲ ಟ್ರೈನ್ ಮಾಡಬೇಕು. ಅದಕ್ಕೆ ನಿಮಗೆ ಆ ಮಷಿನ್ ಅದು ಒಂದು ಸಲ ಟ್ರೈನ್ ಮಾಡಿದರೆ ನೆಕ್ಸ್ಟ್ 6 ಮಂತ್ಸು ಅದೇ ನಾಲೆಜ್ ಇರುತ್ತೆ. ಹೊಸ್ದಾಗಿ ಏನಾರು ಡೆವಲಪ್ ಆದರೂ, ಹೊಸ ನ್ಯೂಸ್ ಏನಾರು ಬಂದಿದ್ದು ಅದೆಲ್ಲ ಅದ್ರಲ್ಲಿ ಸಿಗಲ್ಲ ಅವಾಗ.
ಓ okay.
Right, so there is a cut off point ಎಲ್ಲ ಮಷಿನ್ ಈ ಮಾಡೆಲ್ಗೆ. ಸೊ ತುಂಬ ಫ್ರೀಕ್ವೆಂಟಾಗಿ ಟ್ರೈನ್ ಮಾಡೋಕ್ಕೂ ಆಗಲ್ಲ, ಯಾಕಂದರೆ it is very expensive.
Hmm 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 hmm
Okay, so ಈ ಆಲ್ಮೋಸ್ಟ್ ಅದರಲ್ಲಿ ಏನು ಟೆಕ್ನಾಲಜಿ ಇತ್ತಲ್ಲ, how the models were learning from data, ಆ ಟೆಕ್ನಾಲಜಿ ಹಳೇದು.
ಓಕೆ.
ಓಕೆ, ಕಂಪ್ಯೂಟ್ ಪವರ್ ಇರೋದ್ರಿಂದ ಅದೇ ಮಾಡೆಲ್ಸನ್ನ ಸ್ವಲ್ಪ ಲಾರ್ಜ್ ಮಾಡೆಲ್ಸ್ ಮಾಡಿ ಇಂಟರ್ನೆಟ್ ಸ್ಕೇಲಲ್ಲಿ ಡೇಟಾ ಹಾಕಿ ಟ್ರೈನ್ ಮಾಡಿದಾಗ ಆಲ್ಮೋಸ್ಟ್ ಈ ಎಮರ್ಜೆಂಟ್ ಬಿಹೇವಿಯರ್ ಅಂತಾರೆ, ಲೈಕ್ the intelligent capabilities ಎಲ್ಲ ಆಮೇಲೆ ಕಾಣ್ಸೋಕ್ಕೆ ಶುರುವಾಯಿತು ಅದರಲ್ಲಿ. ಅಂದರೆ it's not like how ನಾವು ಹ್ಯೂಮನ್ಸ್ ಯಾವ ಥರ ಇಂಟೆಲಿಜೆಂಟ್ ಅಂತ ಯೋಚನೆ ಮಾಡ್ತೀವಿ ಆ ಥರ ಅಲ್ಲ. It's almost like ಅಷ್ಟು ಪ್ಯಾಟರ್ನ್ಸ್ ಆಲ್ರೆಡಿ ಅವೈಲಬಲ್ ಇಂಟರ್ನೆಟ್ ಡೇಟಾದಲ್ಲಿ ಅಷ್ಟು ಪ್ಯಾಟರ್ನ್ಸ್ ಇದೆ. ನೀವೇನು ಕ್ವೆಶನ್ ಕೇಳಿದ್ರು ಅದೇ ಟೈಪಲ್ಲಿ ಯಾರೋ ಒಂದು ಕಡೆ ಎಲ್ಲೋ ಒಂದು ಕಡೆ ಕೇಳಿದ್ದು ಇರುತ್ತೆ. ಬಟ್ ಈಗ AI capability ಏನು ಅಂದರೆ ನೀವು ಬೇರೆ ವರ್ಡ್ಸ್ ಯೂಸ್ ಮಾಡ್ಬೋದು, ಅಲ್ಲಿ ಇಂಟರ್ನೆಟ್ಟಲ್ಲಿ ಬೇರೆ ವರ್ಡ್ಸೇ ಯೂಸ್ ಮಾಡಿರ್ಬೋದು. ಅದನ್ನು ಅರ್ಥ ಮಾಡಿಕೊಂಡು ಅದೇ ಕ್ವೆಶನಿಗೆ ಅಲ್ಲಿ ನಿಮ್ಮ ಮುಂಚೆ ಇದ್ದಿದ್ದ ನಾಲೆಜಲ್ಲಿ ಡೇಟಾದಲ್ಲಿ ಏನು ಇನ್ಫಾರ್ಮೇಷನ್ ಇತ್ತು ಅದನ್ನು ಯೂಸ್ ಮಾಡಿ ಆನ್ಸರ್ ಜನ್ರೇಟ್ ಮಾಡೋ ಕೇಪಬಿಲಿಟಿ ಇದೆ.
ಓ ಓಕೆ. ಅಂದರೆ ಕೆಲವೇ ಹೊತ್ತಿನ ಮುಂಚೆ ನೀವು ಮಾತಾಡ್ತಾ ಇದ್ರಿ, ಅಂದರೆ ಇದರ ನಿರೀಕ್ಷೆ ಇರಲಿಲ್ಲ ಏನು ನಾವುಗಳು ಶುರು ಮಾಡಿದಾಗ ಇದರ ನಿರೀಕ್ಷೆ ಇರಲಿಲ್ಲ.
ಸೊ ಆಲ್ಮೋಸ್ಟ್ ಲೈಕ್ ಅದು ಹೆಂಗಿತ್ತು ಅಂದರೆ ಲ್ಯಾಂಗ್ವೇಜ್ ಮಾಡೆಲ್ಸ್ ಅನ್ನೋದು ಯೂಶ್ವಲಿ ಅದನ್ನು ಕೂಡ ತುಂಬ ಮುಂಚೆಯಿಂದನೂ ಯೂಸ್ ಮಾಡ್ತಾಯಿದ್ವಿ. ಓಕೆ, ಸೊ ಟ್ರಾನ್ಸ್ಲೇಷನ್ ಮಾಡಬೇಕಾದ್ರೆ ನೀವು ಯಾವ್ದಾರೋ ಒಂದು ಸೆಂಟೆನ್ಸ್ ಕೊಟ್ಟು ಅದು ಟ್ರಾನ್ಸ್ಲೇಟ್ ಮಾಡಬೇಕು. ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ಅದು ಮಲ್ಟಿಪಲ್ ಆಪ್ಷನ್ಸ್ ಇರುತ್ತೆ. ಒಂದು ಈ ವರ್ಡಿಗೆ ಇಷ್ಟೊಂದು ಪಾಸಿಬಿಲಿಟೀಸ್ ಇದೆ ಅಂತ. ಆ ಆಪ್ಷನಲ್ಲಿ ಯಾವ ವರ್ಡನ್ನು ಸೆಲೆಕ್ಟ್ ಮಾಡಬೇಕು ಅನ್ನೋದಕ್ಕೆ ಲ್ಯಾಂಗ್ವೇಜ್ ಮಾಡೆಲ್ಸ್ ವರ್ ಯೂಸ್ಡ್. ಈ ಲ್ಯಾಂಗ್ವೇಜಲ್ಲಿ ಯಾವುದು ಪ್ರಾಮಿನೆಂಟಾಗಿ, ಯಾವುದು ಕಾಮನ್ನಾಗಿ ಕೊಲೋಕಿಯಲಾಗಿ ಯಾವ ವರ್ಡ್ ಯೂಸ್ ಮಾಡ್ತಾರೆ, ಫಾರ್ಮಲಾಗಿ ಯಾವ ವರ್ಡ್ ಯೂಸ್ ಮಾಡ್ತಾರೆ, ಅದನ್ನು ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ವಿ. That was the use of language models. But ಅದೇ ಲ್ಯಾಂಗ್ವೇಜ್ ಮಾಡೆಲ್ನ ಇಷ್ಟು ಇಂಟರ್ನೆಟ್ ಆಫ್ ಸ್ಕೇಲ್ ಡೇಟಾದಲ್ಲಿ ಟ್ರೈನ್ ಮಾಡಿದಾಗ ಸರ್ಪ್ರೈಸಿಂಗ್ ರಿಸಲ್ಟ್ಸ್ ಬರೋಕ್ಕೆ ಶುರುವಾಯಿತು.
ಸರ್ಪ್ರೈಸಿಂಗ್ ಅಂದರೆ?
ಈಗ ಪ್ರಾಬ್ಲಮ್ ಸಾಲ್ವಿಂಗ್ ಕೇಪಬಿಲಿಟಿ ಮತ್ತು something called in context learning. ಈಗ ಅದಕ್ಕೆ ನೀವು ಮಾಡೆಲ್ಗೆ ಒಂದು ಎರಡು ಎಕ್ಸಾಂಪಲ್ ಕೊಟ್ಟರೆ, ಓಕೆ, ಒಂದು ಲೈನ್ ಬರೆದ್ಬಿಟ್ಟು ಆ್ಯರೋ ಮಾರ್ಕ್ ಹಾಕಿ ಅದ್ರದ್ದು ಟ್ರಾನ್ಸ್ಲೇಷನ್ ಕನ್ನಡದಲ್ಲಿ ಕೊಟ್ಟು, ಇನ್ನೊಂದು ಲೈನ್ ಬರೆದು ಆ್ಯರೋ ಮಾರ್ಕ್ ಹಾಕಿದರೆ ಆ ಒಂದು ಎಕ್ಸಾಂಪಲ್ ನೋಡಿಕೊಂಡು ಟ್ರಾನ್ಸ್ಲೇಟ್ ಮಾಡಬೇಕು ಅಂತ ಅರ್ಥ ಮಾಡಿಕೊಂಡು it can do it.
ಸೊ ನಿರೀಕ್ಷೆಗೂ ಮೀರಿ ಅದು ಪರ್ಫಾರ್ಮ್ ಮಾಡ್ತದೆ.
Yes, so that is the biggest this thing. So ಮುಂಚೆ ಇದ್ದಿದ್ದ ಡೇಟಾದಲ್ಲಿ ಏನಿದೆ ಅದನ್ನೇ ಉತ್ತರ ಕೊಡೋದಕ್ಕೂ, ಒಂದೆರಡು ಎಕ್ಸಾಂಪಲ್ ಕೊಟ್ಟ ತಕ್ಷಣ ಏನು ಮಾಡಬೇಕು ಅಂತ ಗೊತ್ತಾಗಿ ನೆಕ್ಸ್ಟ್ ಅದೇ ಥರ ರಿಪೀಟ್ ಮಾಡೋದಕ್ಕೂ ವ್ಯತ್ಯಾಸ ಇದೆ.
ಹ್ಮ್ ಹ್ಮ್ ಓ.
So that is the thing that nobody expected.
O.
Okay, even the researchers did not expect it, right?
Okay.
Once they started seeing it, then they got bolder, then started training on ಮತ್ತು ಇನ್ನೂ ಹೆಚ್ಚು ಡೇಟಾ ಹಾಕಿ ಟ್ರೈನ್ ಮಾಡಿದಾಗ ನಾವು what is that what we see today.